ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅನ್ನೋ ಮಾತಿದೆ. ಸಣ್ಣವರಿದ್ದಾಗ ಅನ್ಯೂನ್ಯವಾಗಿದ್ದವರು ದೊಡ್ಡವರಾದ ಮೇಲೆ ಆಸ್ತಿಗಾಗಿ ಸಣ್ಣ ಪುಟ್ಟ ಗಲಾಟೆ ಸಾಮಾನ್ಯ. ಆದ್ರೆ ಇಲ್ಲೊಬ್ಬ ವ್ಯಕ್ತಿ ವಿಮೆ ಹಣಕ್ಕಾಗಿ ಅಣ್ಣನಿಗೆ ಚಟ್ಟ ಕಟ್ಟಿಬಿಟ್ಟಿದ್ದಾನೆ. ಅಷ್ಟಕ್ಕೂ ಅಲ್ಲಿ ಏನಾಯ್ತು? ಈ ಸ್ಟೋರಿ ನೋಡಿ.
ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ಬೆಳೆಯುತ್ತಾ ದಾಯಾದಿಗಳು ಅನ್ನೋ ಮಾತು ಹೆಚ್ಚು ಜನಜನಿತ. ಇದರ ಮಧ್ಯೆ ಒಂದೇ ರಕ್ತ ಹಂಚಿಕೊಂಡು ಬೆಳೆದ ಅದೆಷ್ಟೋ ಒಡ ಹುಟ್ಟಿದವರು ಒಬ್ಬರಿಗೊಬ್ಬರು ತ್ಯಾಗ ಮಾಡಿರೋ ಅದೆಷ್ಟೋ ಉದಾಹರಣೆಗಳು ನಮ್ಮ ಕಣ್ಣ ಮುಂದಿದೆ. ಇಂಥದ್ರಲ್ಲಿ ಹಣಕ್ಕಾಗಿ ಸ್ವಂತ ಅಣ್ಣನಿಗೆ ಚಟ್ಟ ಕಟ್ಟಿ ಇಡೀ ಸಮಾಜಕ್ಕೆ ಕಳಂಕವಾಗಿದ್ದಾನೆ. ಅಣ್ಣನ ವಿಮೆ ಹಣಕ್ಕಾಗಿ ರಾಕ್ಷಸನಾದ ತಮ್ಮ. ಕಬ್ಬಿನ ಗದ್ದೆಯಲ್ಲಿ ಸೋದರನ ಬರ್ಬರ ಹತ್ಯೆ. ಈ ಫೋಟೋದಲ್ಲಿರೋ ಈತನ ಹೆಸರು ಹಣಮಂತ ತಳವಾರ್. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕಲ್ಲೊಳ್ಳಿ ಗ್ರಾಮದ ನಿವಾಸಿ. ಈತನೇ ತನ್ನ ಬೆನ್ನ ಹಿಂದೆ ಬಂದವನಿಂದ ಹತ್ಯೆಯಾದ ದುರ್ದೈವಿ.
ಐವತ್ತು ಲಕ್ಷ ರೂಪಾಯಿದು ಜೀವ ವಿಮೆ ಪಾಲಿಸಿಯನ್ನು ಮಾಡಿಸಿರ್ತಾನೆ. ಸಹೋದರ ತೀರ್ಕೊಂಡ್ರೆ ನನಗೆ ಸುಮಾರು ಐವತ್ತು ಲಕ್ಷ ಬರ್ತೈತೆ.
ಕಳೆದ ನವೆಂಬರ್ ಏಳರಂದು ಗ್ರಾಮದ ಹೊರವಲಯದ ಕಬ್ಬಿನ ಗದ್ದೆಯೊಂದರಲ್ಲಿ ಕೊಳೆತ ಸ್ಥಿತಿಯಲ್ಲಿ ಯುವಕನೊಬ್ಬನ ಶವ ಪತ್ತೆಯಾಗಿತ್ತು. ಅಲ್ಲದೆ ಶವದ ಬಳಿ ಶ್ರೀಗಂಧದ ಕಟ್ಟಿಗೆಗಳು ಸಿಕ್ಕಿದ್ದು. ಯಾರೋ ಶ್ರೀಗಂಧ ಸಾಗಾಟ ಮಾಡೋರೇ ಕೊಲೆ ಮಾಡಿರ್ಬೋದು ಅಂತ ನಂಬಲಾಗಿತ್ತು. ಆದ್ರೆ ಜಾಡು ಹಿಡಿದು ಹೊರಟ ಪೊಲೀಸರಿಗೆ ಇದು ತಮ್ಮನಿಂದಲೇ ಆದ ಕೊಲೆ ಅನ್ನೋದನ್ನ ಪತ್ತೆ ಹಚ್ಚೋಕೆ ಹೆಚ್ಚು ಸಮಯ ಬೇಕಾಗಿರ್ಲಿಲ್ಲ. ಅಣ್ಣ ಹಣಮಂತನ ಹೆಸರಲ್ಲಿ ಸಹೋದರ ಬಸಪ್ಪ ಐವತ್ತು ಲಕ್ಷ ರೂಪಾಯಿ ವಿಮೆ ಮಾಡಿಸಿದ್ದ. ಇದರ ನಾಮಿನಿ ಸಹ ತಾನೇ ಆಗಿದ್ದ. ಈ ಹಣವೇ ಕೊಲೆಯ ಮೂಲ ಅನ್ನೋದು ತನಿಖೆಯಲ್ಲಿ ಬಟ ಬಯಲಾಗಿದೆ.
ಬಸಪ್ಪ ತಳವಾರ್ ತನ್ನ ಅಣ್ಣನ ಹೆಸರಿನಲ್ಲಿ ತಾನೇ ಒಂದು ಜೀವ ವಿಮೆ ಪಾಲಿಸಿಯನ್ನು ಮಾಡಿಸಿರ್ತಾನೆ ಐವತ್ತು ಲಕ್ಷ ರೂಪಾಯಿದ್ದು. ನನ್ನ ಸಹೋದರ ತೀರ್ಕೊಂಡ್ರೆ ನನಗೆ ಸುಮಾರು ಐವತ್ತು ಲಕ್ಷ ಬರ್ತೈತಿ, ಅದರಲ್ಲಿ ನಿಮಗೆ ಒಬ್ಬನಿಗೆ ಎಂಟು ಲಕ್ಷ, ಇನ್ನಿಬ್ಬರಿಗೆ ತಲಾ ಐದು ಐದು ಲಕ್ಷ ಕೊಡ್ತೀನಿ ಅನ್ನೋಂಥ ಒಂದು ಆಮಿಷ ಒಡ್ಡಿ ಅವ್ರನ್ನ ಈ ಕೊಲೆಯ ಸಂಚಿನಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡ್ತಾರೆ.
ಕೊಲೆಗಡುಕ ಬಸಪ್ಪ ತಳವಾರನ್ನ ಪೊಲೀಸರು ಬಂಧಿಸಿ ಕಂಬಿ ಹಿಂದೆ ಕಳಿಸಿದ್ದಾರೆ. ಜೊತೆಗೆ ಇನ್ಶೂರೆನ್ಸ್ ಹಣದಲ್ಲಿ ಪಾಲು ಪಡೆಯಲು ಸಹಕರಿಸಿದ್ದ ಬಾಪು ಶೇಖ್, ಈರಪ್ಪ ಹಡಗಿನಾಳ, ಸಚಿನ್ ಕಂಟೇನವರ್ ಎಂಬುವವರು ಜೈಲು ಪಾಲಾಗಿದ್ದಾರೆ. ಈ ಆರೋಪಿಗಳ ಪೈಕಿ ಇಬ್ಬರಿಗೆ ಬಸಪ್ಪ ತಲಾ ಎಂಟು ಲಕ್ಷ ಹಾಗೂ ಇನ್ನೊಬ್ಬನಿಗೆ ಐದು ಲಕ್ಷ ರೂಪಾಯಿ ಕೊಡುವುದಾಗಿ ನಂಬಿಸಿದ್ದಂತೆ. ಇನ್ನು ತನಿಖೆಯ ಆಳಕ್ಕಿಳಿದ ಪೊಲೀಸರಿಗೆ ಇನ್ಶೂರೆನ್ಸ್ ಹಣಕ್ಕಾಗಿ ನಡೆದ ಮತ್ತೊಂದು ಕೊಲೆ ಪ್ರೇರಣೆಯಾಗಿತ್ತು ಅನ್ನೋದು ಗೊತ್ತಾಗಿದೆ. ಈ ಹಿಂದೆ ಬಸಪ್ಪನ ಚಿಕ್ಕಪ್ಪನ ಮಗನೊಬ್ಬ ಇದೇ ರೀತಿ ಇನ್ಶೂರೆನ್ಸ್ ಹಣಕ್ಕಾಗಿ ಸ್ವತಃ ಅಣ್ಣನನ್ನ ಹತ್ಯೆ ಮಾಡಿ ಜೈಲು ಪಾಲಾಗಿದ್ದು ಗೊತ್ತಾಗಿದೆ.
ಅವನು ಈ ಇನ್ಶೂರೆನ್ಸ್ ಪಾಲಿಸಿದು ಬೆನಿಫಿಟ್ಟು ಅವ್ರ ಚಿಕ್ಕಪ್ಪನ ಮಗ ಪಡ್ಕೊಂಡಿದ್ದನ್ನು ನೋಡಿದ್ದ. ಬಟ್ ಅವ್ರ ಚಿಕ್ಕಪ್ಪ ವಯೋಸಹಜ ಕಾಯಿಲೆಯಿಂದ ಬಳಲಿ ಡೆತ್ ಆಗಿತ್ತು. ಆ ಸಂದರ್ಭದಲ್ಲಿ ಅವರ ಚಿಕ್ಕಪ್ಪನ ಮಗನಿಗೆ ಈ ಜೀವ ವಿಮೆ ಪಾಲಿಸಿದು ಹಣ ಬಂದಿತ್ತು. ಸೊ ಅದನ್ನು ನೋಡಿಕೊಂಡು ಇವನು ಈ ರೀತಿ ಒಂದು ಸಂಚನ್ನು ಮಾಡಿದ್ದು.
ರೀ ಮೊದಲು ನಮ್ಮ ಅಣ್ಣನ ಪೈಲೇದಕ್ಕಿ ಮಾ ಅನ್ ಒಂದು ಮಾಡ್ಕೊಂಡಿದ್ರು, ನಾನಾ ಮಗ ಅಂತೇಳಿ ಒಂದು ಎರಡು ಲಕ್ಷ ರೂಪಾಯಿ ತೊಗೊಂಡಿದ್ರು. ಬರೀ ಅದನ್ನ ಮಾಡ್ಕೋತ ಅಡ್ಡಾಡ್ತಾರೆ ಸರ್ ಅವ. ಈಗ ಅಣ್ಣನ ಮಾಡ್ಯಾನಂದ್ರೆ ನಮಗೇನು ರೀ, ನಮ್ಮನ್ನು ಮಾಡೋದು ಹಿಂಸೆ ಇಲ್ರಿ, ಅವ್ನ ಒಟ್ಟು ಹೊರಗೆ ತೆಗೆದು ಬ್ಯಾಡ್ರಿ ಸರ್.
ಕಬ್ಬಿನ ಗದ್ದೆಯಲ್ಲಿ ಸಿಕ್ಕಿರೋ ಶ್ರೀಗಂಧದ ಕಟ್ಟಿಗೆಗಳು ಸಹ ಒರಿಜಿನಲ್ ಅನ್ನೋದು ಪೊಲೀಸ್ ತನಿಖೆಯಿಂದ ಗೊತ್ತಾಗಿದೆ. ಈ ಕಟ್ಟಿಗೆಗಳು ಎಲ್ಲಿಂದ ಬಂದವು, ಆರೋಪಿಗಳೇನಾದ್ರೂ ಕಳ್ಳ ಸಾಗಾಣಿಕೆ ಮಾಡ್ತಾಗಿದ್ರ ಅನ್ನೋ ಬಗ್ಗೆಯೂ ಈಗ ಪೊಲೀಸರು ತನಿಖೆ ನಡೆಸ್ತಾಗಿದ್ದಾರೆ. ಇನ್ನು ಓರ್ವ ಮಗ ಜೈಲು ಪಾಲಾದ್ರೆ ಇನ್ನೊಬ್ಬ ಮೃತಪಟ್ಟಿದ್ದು ಕುಟುಂಬಸ್ಥರು ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾರೆ. ಹಣದ ಮುಂದೆ ಸಂಬಂಧಗಳಿಗೆ ಬೆಲೆ ಇಲ್ಲ ಅನ್ನೋದು ಪ್ರಕರಣದಿಂದ ಗೊತ್ತಾಗಿದೆ. Chandrakant Sugandhi, news eighteen, Belagavi.
ರೈತರ ಪಹಣಿಯಲ್ಲಿ ವಕ್ಫ್ ಮುದ್ರೆ ಅನ್ನದಾತರಲ್ಲಿ ನಡುಕ ಹುಟ್ಟಿಸಿದೆ. ಸರ್ಕಾರ ಎಷ್ಟೇ ಧೈರ್ಯ ತುಂಬಿದ್ರೂ ರೈತರಿಗೆ ಆತಂಕ ಮಾತ್ರ ದೂರವಾಗ್ತಿಲ್ಲ. ಹೀಗಾಗಿ ಕೇಸರಿ ಪಡೆ ರೈತರ ಬೆನ್ನಿಗೆ ನಿಂತಿದೆ. ಬೀದರ್ನಿಂದ ಕೇಸರಿ ಕಹಳೆ ಮೊಳಗಿಸಿದೆ.
ಈ ದೇಶಕ್ಕೆ ತುತ್ತ ಅನ್ನವನ್ನು ಕೊಡ್ತಕ್ಕಂಥ ರೈತ ಬೀದಿಗೆ ಬರ್ತಕ್ಕಂಥ ಕೆಲಸಕ್ಕೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯ ಮಾಡೋದಕ್ಕೆ ಬಿಡೋದಿಲ್ಲ ಭಾರತೀಯ ಜನತಾ ಪಾರ್ಟಿ.
ವಕ್ಫ್ ವಿರುದ್ಧ ಬಿಜೆಪಿ ಬೃಹತ್ ಹೋರಾಟ. ರೆಬಲ್ ಟೀಮ್ಗೆ ವಿಜಯೇಂದ್ರ ಟೀಮ್ ಸಡ್ಡು. ರಾಜ್ಯದಲ್ಲಿ ಎದ್ದಿರೋ ವಕ್ಫ್ ಹೋರಾಟ ನಿಲ್ಲೋ ಲಕ್ಷಣಗಳೇ ಕಾಣ್ತಿಲ್ಲ. ಕಳೆದೆರಡು ತಿಂಗಳಿನಿಂದ ಊರೂರಲ್ಲೂ ವಕ್ಫ್ ಬೆಂಕಿ ಕಾಡ್ಗಿಚ್ಚಿನಂತೆ ಆವರಿಸ್ತಿದೆ. ರೈತರ ಪಹಣಿಗಳಲ್ಲಿ ವಕ್ಫ್ ಮುದ್ರೆ ಕಾಣಿಸ್ತಿದ್ದಂತೆ ಸರ್ಕಾರ ಏನೇ ಸ್ಪಷ್ಟನೆಯನ್ನ ನೀಡಿದ್ರೂ ರೈತರ ಆತಂಕ ಮಾತ್ರ ದೂರವಾಗಿಲ್ಲ. ಇದನ್ನೇ ಅಸ್ತ್ರ ಮಾಡ್ಕೊಂಡಿರೋ ಬಿಜೆಪಿಯವರು ಅನ್ನದಾತರ ಪರವಾಗಿ ಹೋರಾಟದ ಕಹಳೆ ಮೊಳಗಿಸಿದ್ದಾರೆ. ಕಳೆದ ವಾರವಷ್ಟೇ ಬೀದರ್ನಲ್ಲಿ ಪ್ರತ್ಯೇಕ ಟೀಮ್ ಕಟ್ಕೊಂಡು ಯತ್ನಾಳ್ ಟೀಮ್ ಹೋರಾಟಕ್ಕೆ ಧುಮುಕಿದ್ರು. ಅಷ್ಟೇ ಅಲ್ಲ, ದೆಹಲಿಗೆ ತೆರಳಿ ವಕ್ಫ್ ತಿದ್ದುಪಡಿ ಮಸೂದೆ ಕುರಿತ ಜೆಪಿಸಿ ಅಧ್ಯಕ್ಷ ಜಗದಾಂಬಿಕಾ ಪಾಲ್ ಅವರನ್ನ ಭೇಟಿಯಾಗಿ ವರದಿಯನ್ನು ಕೊಟ್ಟಿದ್ದಾರೆ. ಈ ಮಧ್ಯೆ ಇವತ್ತು ವಿಜಯೇಂದ್ರ ಮತ್ತು ತಂಡ ವಕ್ಫ್ ವಿರುದ್ಧದ ಹೋರಾಟಕ್ಕಿಳಿದಿತ್ತು.
ರಾಜ್ಯದ ಮುಖ್ಯಮಂತ್ರಿಗೆ, ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ.
ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನೋ ಘೋಷವಾಕ್ಯದಡಿ ಕೇಸರಿ ಪಡೆ ವಕ್ಫ್ ವಿರುದ್ಧ ಹೋರಾಟಕ್ಕಿಳಿದಿತ್ತು. ಮೂರು ದಿನ ಪ್ರವಾಸ ಆರಂಭಿಸಿರೋ ವಿಜಯೇಂದ್ರ ಟೀಮ್ ಬೀದರ್ನ ಗಾಂಧಿಗಂಜ್ನಲ್ಲಿ ಬಸವೇಶ್ವರ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಪ್ರತಿಭಟನೆಗಿಳಿದಿದ್ರು. ರಸ್ತೆಯುದ್ದಕ್ಕೂ ಕಾಂಗ್ರೆಸ್ ವಿರುದ್ಧ ಘೋಷಣೆ ಕೂಗುತ್ತಾ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಹಿಂದೂಗಳು ರೈತರ ಜಮೀನನ್ನ ಕಿತ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ನೀವು. ಆ ವಕ್ಫ್ ಬೋರ್ಡ್ ಮುಖೇನ ಆ ರೈತರಿಗೆ ನೋಟಿಸ್ ಯಾಕೆ ಕೊಡ್ತಾ ಇದ್ದೀರಿ? ಗುಲ್ಬರ್ಗಾದಲ್ಲಿ ಹಾಲು ಮತಸ್ಥ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಂದು ದೇವಸ್ಥಾನಕ್ಕೂ ಕೂಡ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ವಕ್ಫ್ ಬೋರ್ಡ್ ಅವರು, ತಮ್ಮ ಜಮೀನು ಅಂತ ಹೇಳಿ.
ಮುಂದಿನ ದಿನಗಳಲ್ಲಿ ಅವ್ರಿಗೆಲ್ಲರಿಗೂ ತಕ್ಕ ಪಾಠವನ್ನು ಕಲಿಸಬೇಕಾಗಿಲ್ಲ. ಇವತ್ತು ನಾವೆಲ್ಲರೂ ಒಂದಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡಿಕೊಳ್ಳೋದು ಒಂದೇ, ಮುಂದಿನ ದಿನಗಳಲ್ಲಿ ಇವತ್ತು ಎಲ್ಲರೂ ಆಸ್ತಿಯನ್ನು ಅವರು ಬರುವಂತ ರೀತಿಯಲ್ಲಿ ನಾವು ಹೋರಾಟವನ್ನು ಮಾಡುವಂತ ಕೆಲಸ ಮಾಡ್ತೀವಿ.
ಎಡವಟ್ಟು ಮಾಡ್ತಾನೆ ಇರೋದು. ಇವತ್ತು ವಕ್ಫಿನ ವಿಚಾರದಲ್ಲಿ ಎಡವಟ್ಟು ಮಾಡಿ ನೋಟಿಸ್ ಹಿಂದೆ ಪಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮೂಡಾದಲ್ಲಿ ತಪ್ಪನ್ನು ಮಾಡಿ ಜಮೀನನ್ನು ಪಡ್ಕೊಂಡು ಹಿಂದೆ ಪಡ್ಕೊಳ್ತೀನಿ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬ ಬೆಂಗಳೂರಿನಲ್ಲಿ ಏರೋಸ್ಪೇಸ್ ಅಲ್ಲಿ ಜಮೀನನ್ನು ಪಡ್ಕೊಂಡು ಮರು ಏನು ವಾಪಸ್ಸು ಸರ್ಕಾರಕ್ಕೆ ವಾಪಸ್ ಕೊಡ್ತಾ ಇದ್ದಾರೆ. ಇದೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ ಹೊರತು ಯಾವುದು ಕೊಟ್ಟಿಲ್ಲ.
ಇನ್ನು ಕಮಲಪಾಳ್ಯದಲ್ಲಿ ಬಣ ಬಡಿದಾಟ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ಈಗಾಗಲೇ ರೆಬಲ್ ಟೀಮ್ ಡೆಲ್ಲಿಯಲ್ಲಿ ಬೀಡು ಬಿಟ್ಟಿದೆ. ಹೀಗಾಗಿ ಸ್ವಪಕ್ಷವೇ ಎರಡೆರಡು ಪಕ್ಷ ಕಟ್ಕೊಂಡು ಹೋರಾಟಕ್ಕೆ ಹೋದ್ರೆ ಜನ ನಗ್ತಾರೆ ಅಂತ ಬಿಜೆಪಿ ಹಿರಿಯ ನಾಯಕ ಸದಾನಂದಗೌಡ ಬೇಸರ ಹೊರಹಾಕಿದ್ದಾರೆ.
ಯಾವುದೇ ಈ ರೀತಿಯ ಹೋರಾಟಗಳು ನಮ್ಮ ವಿರೋಧಿಗಳ ಮೇಲೆ ನಾವು ಮಾಡ್ತಾ ಇರುವಂತದ್ದಲ್ಲಿ ನಾವು ಹೋಗಿ ಪಾಲ್ದಾರರಾಗಬೇಕು ಅಂತ ಹೇಳಿದ್ರೆ, ನಮ್ಮೊಳಗಿರುವಂತ ಈ ಸಮಸ್ಯೆಗಳು, ನಮ್ಮ ನಮ್ಮೊಳಗಿರುವಂತಹ ವಿರೋಧಗಳು ಇದು ಪರಿಹಾರ ಆಗ್ಬೇಕು. ಒಂದೇ ಇಶ್ಯೂನ ಬಗ್ಗೆ ಬೇರೆ ಬೇರೆ ಹೋರಾಟ ಮಾಡುವಂಥದ್ದನ್ನ ಅದನ್ನು ನಿಲ್ಲಿಸುವಂಥದ್ದಕ್ಕೆ ಆದೇಶ ಮಾಡಲೇಬೇಕು. ಅದನ್ನು ನಿಲ್ಲಿಸುವಂಥದ್ದನ್ನ ಆದೇಶ ಮಾಡದಿದ್ರೆ ನಾವು ಬೀದಿಯಲ್ಲಿ ನಗಪೀಠ ಪಾಟಲಿಗೆ ಈಡಾಗುವಂಥ ಸಂದರ್ಭಗಳು ಜಾಸ್ತಿ ಆಗ್ತಾ ಇದ್ದಾವೆ.
ಒಟ್ಟಲ್ಲಿ ವಕ್ಫ್ ವಿರುದ್ಧ ಬಿಜೆಪಿ ನಾಯಕರು ಅಬ್ಬರಿಸ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. Duragappa Hosamani, news eighteen. ಒಂದೆಡೆ ಲೋಕಾಯುಕ್ತ ತನಿಖೆ, ಮತ್ತೊಂದೆಡೆ ಇಡಿಯ ತಲೆಬಿಸಿ. ಏಕಕಾಲದಲ್ಲಿ ಮುಡಾ ಹಗರಣದ ಬಗ್ಗೆ ಎರಡೆರಡು ತನಿಖೆ ಚುರುಕು ಪಡೆದಿದೆ. ಈ ಮಧ್ಯೆ ಲೋಕಾಯುಕ್ತಕ್ಕೆ ಪತ್ರ ಬರೆದಿದ್ದು ಪ್ರಕರಣದಲ್ಲಿ ಮತ್ತಷ್ಟು ತಳಮಳ ಹೆಚ್ಚಿಸಿದೆ.
ಒಂದೆಡೆ ಲೋಕಾಯುಕ್ತ ತನಿಖೆ, ಮತ್ತೊಂದೆಡೆ ಇಡಿಯ ತಲೆಬಿಸಿ. ಏಕಕಾಲದಲ್ಲಿ ಮುಡಾ ಹಗರಣದ ಬಗ್ಗೆ ಎರಡೆರಡು ತನಿಖೆ ನಡೆಯುತ್ತಿದ್ದಾಗಲೇ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರಾ ಎಂಬ ಚರ್ಚೆ ಬೇರೆ ಶುರುವಾಗಿತ್ತು. ಇನ್ನೇನು ಲೋಕಾಯುಕ್ತ ಪೊಲೀಸರು ತನಿಖೆಯ ಅಂತಿಮ ಹಂತದಲ್ಲಿದ್ದಾರೆ ಎನ್ನುವ ಸಮಯದಲ್ಲೇ ಇಡಿಯಿಂದ ಒಂದು ಪತ್ರ ರವಾನೆಯಾಗಿದೆ. ಲೋಕಾಯುಕ್ತ ಪೊಲೀಸ್ ವಿಭಾಗದ ಮುಖ್ಯಸ್ಥರಿಗೆ ಪತ್ರದ ಮೂಲಕ ಸಿದ್ದರಾಮಯ್ಯನವರ ಪ್ರಕರಣದ ಬಗ್ಗೆ ತಾವು ನಡೆಸಿದ ತನಿಖೆಯ ಇಂಚಿಂಚು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಲೋಕಾಯುಕ್ತ ಪೊಲೀಸರು ಅಂತಿಮ ವರದಿ ಸಿದ್ಧಪಡಿಸ್ತಾ ಇರುವಾಗಲೇ ಇಡಿ ಎಂಟ್ರಿ ಕೊಟ್ಟಿದೆ. ಲೋಕಾಯುಕ್ತ ಇಲಾಖೆ ಜೊತೆ ಜಾರಿ ನಿರ್ದೇಶನಾಲಯ ತನಿಖಾ ವರದಿಯನ್ನ ಹಂಚಿಕೊಂಡು ಪತ್ರ ಬರೆದಿದೆ. ಈ ಪತ್ರದಲ್ಲಿ ಪಾರ್ವತಿ ಅವರು ಪಡೆದಿದ್ದ ಹದಿನಾಲ್ಕು ಸೈಟುಗಳು ಅಕ್ರಮ ಅನ್ನೋದನ್ನು ಇಡಿ ಉಲ್ಲೇಖಿಸಿದೆ. ಇಡಿ ಪತ್ರದ ಸಾರಾಂಶ ಹೀಗಿದೆ. ಬಿಎಂ ಪಾರ್ವತಿಗೆ ಹಸ್ತಾಂತರಿಸಿದ್ದ ಹದಿನಾಲ್ಕು ಸೈಟುಗಳು ಅಕ್ರಮವಾಗಿದೆ. ಪಾರ್ವತಿ ಅವರಿಗಾಗಿ ಮಾಡಲಾದ ಭೂಪರಿವರ್ತನೆಯೂ ಅಕ್ರಮವಾಗೇ ಮಾಡಿರೋದು. ಮುಡಾ ಕಚೇರಿ ಕಾರ್ಯಗಳಲ್ಲಿ ಅಧಿಕಾರದ ಪ್ರಭಾವ ಬಳಸಿ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಹದಿನಾಲ್ಕು ಸೈಟು ಕೊಟ್ಟಾಗ ಡಾಕ್ಟರ್ ಯತೀಂದ್ರ ವರುಣ ಶಾಸಕರಾಗಿದ್ರು ಮತ್ತು ಮುಡಾ ಸದಸ್ಯರಾಗಿದ್ರು. ಪಾರ್ವತಿ ಅವರ ಪತಿ ಸಿದ್ದರಾಮಯ್ಯ ಪ್ರತಿಪಕ್ಷ ನಾಯಕರಾಗಿ ಪ್ರಭಾವ ಬೀರಿದ್ದಾರೆ. ಮಲ್ಲಿಕಾರ್ಜುನ ಸ್ವಾಮಿ ದೇವರಾಜುರಿಂದ ಭೂಮಿ ಖರೀದಿಸೋ ಮೊದಲೇ ಮೂರು ಎಕರೆ ಹದಿನಾರು ಗುಂಟೆ ಜಾಗವನ್ನ ಮುಡಾ ಸ್ವಾಧೀನಪಡಿಸಿಕೊಂಡಿದ್ದಕ್ಕೂ ದಾಖಲೆಗಳಿವೆ. ಸೈಟು ಹಂಚಿಕೆ ವೇಳೆ ಫೋರ್ಜರಿ ಸಹಿ ಮಾಡಿರುವುದಕ್ಕೆ ಸಾಕ್ಷಿಗಳಿವೆ. ಅಕ್ರಮಗಳಲ್ಲಿ ಸಿಎಂ ಆಪ್ತ ಎಸ್ಜಿ ದಿನೇಶ್ ಕುಮಾರ್ ಭಾಗಿದಾರರು ಅನ್ನೋದಕ್ಕೆ ಪುರಾವೆಗಳಿವೆ. ಜೂನ್ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಂದು ಪಾರ್ವತಿಗೆ ನೀಡಿದ್ದ ಪರಿಹಾರ ಪತ್ರ ತಿದ್ದಿದ್ದಾರೆ. ವೈಟ್ನರ್ ಬಳಸಿ ಸಾಕ್ಷ್ಯಾಧಾರಗಳನ್ನು ತಿರುಚಿರುವುದು ಎದ್ದು ಕಾಣುತ್ತದೆ. ಆಗಿನ ಮುಡಾ ಆಯುಕ್ತ ಡಿಬಿ ನಟೇಶ್ ಹದಿನಾಲ್ಕು ಸೈಟುಗಳನ್ನ ನೇರವಾಗಿ ಹಂಚಿದ್ದಾರೆ. ಇದಿಷ್ಟು ಲೋಕಾಯುಕ್ತಕ್ಕೆ ಇಡಿ ಬರೆದ ಪತ್ರದ ಪ್ರಮುಖಾಂಶಗಳು. ಇದಿಷ್ಟೇ ಅಲ್ಲ, ಇಡಿ ಅಧಿಕಾರಿಗಳು ಹದಿನಾಲ್ಕು ಸೈಟಿಗೋಸ್ಕರ ಬಂದಿದ್ದಾರೆ, ಸಿದ್ದರಾಮಯ್ಯರನ್ನ ಸಿಲುಕಿಸೋಕೆ ಬಂದಿದ್ದಾರೆ ಅಂತ ಆರೋಪಿಸುತ್ತಿದ್ದ ಕೈ ನಾಯಕರಿಗೂ ತಿರುಗೇಟು ಕೊಡುವಂತಿತ್ತು ಇಡಿಯ ಪತ್ರ. ಮುಡಾದಲ್ಲಿ ಬಹುಕೋಟಿ ಹಗರಣ ನಡೆದಿದೆ, ಹದಿನಾಲ್ಕು ಸೈಟುಗಳಷ್ಟೇ ಅಲ್ಲ ಅನ್ನೋದನ್ನು ಜಾರಿ ನಿರ್ದೇಶನಾಲಯದ ತನ್ನ ತನಿಖೆಯಲ್ಲಿ ಹೇಳಿದೆ. ಜೊತೆಗೆ ಸಚಿವರ ಮೇಲೆ ಕೇಳಿಬಂದಿದ್ದ ದಾಖಲೆ ಕಳ್ಳತನ ಆರೋಪಕ್ಕೂ ಉತ್ತರ ಸಿಕ್ಕಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಟ್ಟು ಸಾವಿರದ ತೊಂಬತ್ತೈದು ಸೈಟುಗಳನ್ನು ಬೇನಾಮಿ ಅವರಿಗೆ ಬೇಕಾಬಿಟ್ಟಿ ಹಂಚಿಕೆ ಮಾಡಲಾಗಿದೆ. ಒಟ್ಟು ಸಾವಿರದ ತೊಂಬತ್ತೈದು ಸೈಟುಗಳ ಕಾನೂನುಬಾಹಿರ ಹಂಚಿಕೆಗೆ ಪುರಾವೆಗಳಿವೆ. ಸಾವಿರದ ತೊಂಬತ್ತೈದು ಸೈಟುಗಳನ್ನು ಅಕ್ರಮವಾಗಿ ಹಂಚಿದ್ದು ಅಂದಾಜು ಏಳ್ನೂರು ಕೋಟಿ ರೂಪಾಯಿಗೂ ಮೀರಿದ ಹಗರಣ ನಡೆದಿದೆ. ಇನ್ನು ಮುಡಾ ಕಚೇರಿಯಲ್ಲಿ ಐದು ಸಾವಿರ ಭದ್ರತಾ ಬಾಂಡ್ಗಳನ್ನು ಖರೀದಿ ಮಾಡಿ ಇಡಲಾಗಿತ್ತು. ಈ ಐದು ಸಾವಿರ ಬಾಂಡ್ಗಳಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ಭದ್ರತಾ ಬಾಂಡ್ಗಳು ನಾಪತ್ತೆಯಾಗಿವೆ ಅನ್ನೋದನ್ನು ಇಡಿ ಪತ್ರದಲ್ಲಿ ಉಲ್ಲೇಖಿಸಿದೆ. ಈ ಮಧ್ಯೆ ಮುಡಾ ಕೇಸ್ ವಿಚಾರವಾಗಿ ಹೈಕೋರ್ಟ್ನಲ್ಲಿ ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭವಿಷ್ಯ ನಿರ್ಧಾರವಾಗಲಿದೆ. ಮುಡಾ ವಿಚಾರದ ತನಿಖೆಗೆ ರಾಜ್ಯಪಾಲರು ನೀಡಿರುವ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದ ಹೈಕೋರ್ಟ್ನ ಏಕಸದಸ್ಯ ಪೀಠದ ತೀರ್ಪನ್ನು ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಲಾಗಿತ್ತು. ಈ ಬಗ್ಗೆ ದ್ವಿಸದಸ್ಯ ಪೀಠದಲ್ಲಿ ನಾಳೆ ವಿಚಾರಣೆ ನಡೆಯಲಿದೆ. ಹಾಗೆ ಮಲ್ಲಿಕಾರ್ಜುನ ಸ್ವಾಮಿಗೆ ವಿವಾದಿತ ಭೂಮಿ ಮಾರಾಟ ಮಾಡಿದ್ದ ಜೆ ದೇವರಾಜು ಮೇಲ್ಮನವಿ ಅರ್ಜಿ ಕೂಡ ನಾಳೆಯೇ ನಡೆಯಲಿದೆ.
ನಾಳೆ ಕೇಸ್ ಬರ್ತಾ ಇದೆ. ನಾವು ಹಾಕಿರ್ತಕ್ಕಂಥ ಕೇಸು it is ರಾಜಕೀಯ ಪ್ರೇರಿತ ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ಇ ಡಿಯವರು ಅವರಿಗೆ ಫಸ್ಟ್ ಆಫ್ ಆಲ್ ತನಿಖೆ ಮಾಡಲಿಕ್ಕೆ ಅಧಿಕಾರನೇ ಇಲ್ಲ.
ಮತ್ತೊಂದೆಡೆ ಮೈಸೂರಿನ ಲೋಕಾಯುಕ್ತ ಕಚೇರಿಯಲ್ಲೂ ವಿಚಾರಣೆ ನಡೆದಿದೆ. ಮುಡಾದ ಮಾಜಿ ಅಧ್ಯಕ್ಷ ಎಚ್ ವಿ ರಾಜೀವ್ ಲೋಕಾಯುಕ್ತ ವಿಚಾರಣೆಗೆ ಹಾಜರಾಗಿದ್ರು. ಮುಡಾದ ಅಕ್ರಮ ಜಾಲಾಡುತ್ತಿರುವ ಎರಡು ತನಿಖಾ ಸಂಸ್ಥೆಗಳು ಸಿದ್ದರಾಮಯ್ಯ ವಿರುದ್ಧ ಯಾವ ಸ್ವರೂಪದ ಚಾರ್ಜ್ ಶೀಟ್ ರೆಡಿ ಮಾಡುತ್ತದೆ ಎಂದು ನೋಡಬೇಕಿದೆ. Bureau report, news eighteen.
Gajaraja Arjuna ವೀರಮರಣ ಹೊಂದಿ ಇಂದಿಗೆ ವರ್ಷವೇ ಕಳೆದೋಯ್ತು. ಕಾಡಾನೆಗಳೊಂದಿಗೆ ಕಾದಾಡಿ ಕಣ್ಮುಚ್ಚಿದ ಬಾಹುಬಲಿ ಅರ್ಜುನನಿಗೆ ಎಲ್ಲರೂ ಕಂಬನಿ ಮಿಡಿದಿದ್ರು. ಆದ್ರೆ ಅರ್ಜುನ ಸಾವನ್ನಪ್ಪಿ ಒಂದು ವರ್ಷವಾದ್ರೂ ಪುತ್ಥಳಿ ನಿರ್ಮಾಣ ಮಾತ್ರ ಕುಂಟುತ್ತಲೇ ಸಾಗ್ತಿದೆ.
ಅರ್ಜುನ ಎಂದಿಗೂ ಮರೆಯಲಾಗದ ಆನೆ. ಗಜ ಗಾಂಭೀರ್ಯ ಪದಕ್ಕೆ ಈತನೇ ಅನ್ವರ್ಥ. ಬರೋಬ್ಬರಿ ಎಂಟು ಬಾರಿ ಚಿನ್ನದ ಅಂಬಾರಿ ಹೊತ್ತು ಜನರ ಮನಸ್ಸಿಗೆ ಹತ್ತಿರವಾಗಿದ್ದ ಬಾಹುಬಲಿ ಒಮ್ಮೆ ನಾಡದೇವತೆಯನ್ನ ಚಿನ್ನದ ಅಂಬಾರಿಯಲ್ಲಿ ಕೂರಿಸಿಕೊಂಡು ಬೆನ್ನ ಮೇಲೆ ನಡೆಯಲು ಆರಂಭಿಸಿದ್ರೆ ಎಲ್ಲೂ ಕೂಡ ನಿಲ್ಲೋ ಮಾತೇ ಇಲ್ಲ. ರಾಜ ಬೀದಿಗಳಲ್ಲಿ ಗಾಂಭೀರ್ಯದ ಹೆಜ್ಜೆ ಹಾಕ್ತಿದ್ದ. ಇಂತಹ ಅರ್ಜುನನನ್ನ ಕಳೆದುಕೊಂಡು ಇಂದಿಗೆ ವರ್ಷವೇ ಕಳೆದಿದೆ. ಒಂಟಿಯಾಗಿ ಹೋರಾಡಿ ವೀರಮರಣ. ವರ್ಷವಾದರೂ ಪೂರ್ಣಗೊಂಡಿಲ್ಲ ಪುತ್ಥಳಿ. ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಯಸಳೂರಿನ ದಬ್ಬಳ್ಳಿಕಟ್ಟೆ ಅರಣ್ಯ ಪ್ರದೇಶದಲ್ಲಿ ಪುಂಡ ಕಾಡಾನೆಗಳ ಹೆಡೆಮುರಿ ಕಟ್ಟಲು ಮುಂದಾಗಿದ್ದ. ವಿಶ್ರಾಂತಿ ಪಡೆಯೋ ವಯಸ್ಸಲ್ಲೂ ಬಾಹುಬಲಿಯಂತೆ ಕಾದಾಡಿ ವೀರ ಮರಣ ಹೊಂದಿದ್ದ. ಅಂದು ಈತನ ಸಾವಿಗೆ ಮರುಗದ ಮನಸ್ಸುಗಳೇ ಇಲ್ಲ. ಅರ್ಜುನನ ಮೃತದೇಹವನ್ನ ಬಳ್ಳೆ ಆನೆ ಶಿಬಿರದಲ್ಲಿ ಅಂತ್ಯಕ್ರಿಯೆ ಮಾಡಬೇಕು ಅಂತ ಒತ್ತಡಗಳು ಕೇಳಿಬಂದಿದ್ವು. ಆದ್ರೆ ಅದು ಸಾಧ್ಯವಾಗಲಿಲ್ಲ. ದಬ್ಬಳ್ಳಿ ಕಟ್ಟೆಯಲ್ಲೇ ಅಂತ್ಯ ಸಂಸ್ಕಾರ ಮಾಡಿ ಪುತ್ಥಳಿ ನಿರ್ಮಿಸೋದಾಗಿ ಸರ್ಕಾರ ಭರವಸೆ ಕೊಟ್ಟಿತ್ತು. ಆದರೆ ಆಗ ಕೊಟ್ಟ ಭರವಸೆ ಇಂದಿಗೂ ಈಡೇರಿಲ್ಲ.
ಅರ್ಜುನ ಇಡೀ ನಮ್ಮ ದೇಶದ ಆಸ್ತಿ. ಆ ಆನೆಯನ್ನ ಕಳ್ಕೊಂಡು ಇಲ್ಲಿಗೆ ಒಂದು ವರ್ಷ ಆಗಿರುತ್ತೆ. ಇದೇ ಸರ್ಕಾರ ಈ ನಮ್ಮ ಯಶಲೂರು ಭಾಗದ ದಬ್ಬಳಿಕಟ್ಟೆನಲ್ಲಿ ಅದಕ್ಕೆ ಸ್ಮಾರಕನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಬಂದು ಗುದ್ದಲಿ ಪೂಜೆ ಮಾಡೋಗಿರ್ತೀರಾ. ಆದರೆ ಯಾವುದೇ ಕಾರಣಕ್ಕೂ ಅಲ್ಲಿ ಯಾವುದೇ ರೀತಿಯ ಕೆಲಸ ಕಾಮಗಾರಿಗಳು ನಡೆದಿರಲ್ಲ.
ಅರ್ಜುನನ ಪುತ್ಥಳಿ ನಿರ್ಮಾಣಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಚಾಲನೆ ನೀಡಿ ಆದಷ್ಟು ಬೇಗ ಪುತ್ಥಳಿ ನಿರ್ಮಾಣ ಮಾಡುವುದಾಗಿ ಅಭಯ ಕೊಟ್ಟಿದ್ರು. ಆದರೆ ಯಾಕೋ ಮರೆತಂತೆ ಕಾಣ್ತಿದೆ. ಒಂದು ವರ್ಷದಿಂದ ಪುತ್ಥಳಿ ನಿರ್ಮಾಣ ಕೆಲಸ ಕುಂಟುತ್ತಾ ಸಾಗ್ತಿದೆ. ಇದು ಅರ್ಜುನನ ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ಶಕ್ತಿಯಲ್ಲಿ ಧೀಮಂತ, ನಡತೆಯಲ್ಲಿ ರಾಜವಂತ, ದಸರಾದ ಮ್ಯಾಜಿಕ್ ಕ್ಯಾಪ್ಟನ್ ಅಂತಲೇ ಪ್ರಸಿದ್ಧಿಯಾಗಿದ್ದ ಅರ್ಜುನನ ಪುತ್ಥಳಿ ಆದಷ್ಟು ಬೇಗ ಪೂರ್ಣಗೊಳ್ಳಬೇಕಿದೆ.
Krishnamurthy, news eighteen, Hassan.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಉದ್ಘಾಟನೆಯಾಗದೆ ಮೂಲೆ ಸೇರಿದ್ದ ಚಿಕ್ಕೋಡಿ ತಾಯಿ ಮಕ್ಕಳ ಆಸ್ಪತ್ರೆ. ನ್ಯೂಸ್ ಏಟೀನ್ ವರದಿ ಬೆನ್ನಲ್ಲೇ ನಾಲ್ಕೈದು ದಿನದಲ್ಲಿ ಆಸ್ಪತ್ರೆ ಶುರು ಅಂತ ಟಿಎಚ್ಒ ಭರವಸೆ.
ನೂರು ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಎಲ್ಲಾ ಇದ್ರೂ ಜನರಿಗೆ ಸಿಗ್ತಾ ಇಲ್ಲ ಸೇವೆ.
ನೂರು ಬೆಡ್ನ ಆಸ್ಪತ್ರೆಯನ್ನ ರೆಡಿ ಮಾಡಲಾಗಿದೆ, ಆದ್ರೆ ಮೂಲಭೂತ ಸೌಕರ್ಯಗಳಿಲ್ಲ.
ತಾಯಿ ಮಕ್ಕಳ ಆಸ್ಪತ್ರೆ ಚಾಲೂ ಆಗಬೇಕು, ಜನರಿಗೆ ಅನುಕೂಲ ಆಗಬೇಕು.
ತಾತ್ಕಾಲಿಕವಾಗಿ ಬಂದ್ ಮಾಡಂತ ಹೇಳ್ತಾರೆ. ಇಷ್ಟು ದಿವಸ ಯಾಕೆ ಸ್ಟಾರ್ಟ್ ಮಾಡ್ರು, ಈಗ ಯಾಕೆ ಬಂದ್ ಮಾಡದಾರು?
ನ್ಯೂಸ್ ಏಟೀನ್ ವರದಿ ಬೆನ್ನಲ್ಲೇ ಅಲರ್ಟ್. ಚಿಕ್ಕೋಡಿ ಆಸ್ಪತ್ರೆಗೆ ಅಧಿಕಾರಿಗಳ ದೌಡು.
ಇದು ನ್ಯೂಸ್ ಏಟೀನ್ ಬಿಗ್ ಇಂಪ್ಯಾಕ್ಟ್. ಒಂದೇ ಗಂಟೆಯಲ್ಲಿ ಎಚ್ಚೆತ್ತಂತ ಅಧಿಕಾರಿಗಳು.
ಆದಷ್ಟು ಬೇಗ ನಾವಿಲ್ಲಿ ಮಾಡುವಂತ ವ್ಯವಸ್ಥೆ ಮಾಡ್ಕೊತೀವಿ.
ಬಂದಾಗಿರುವ ಆಸ್ಪತ್ರೆ ಓಪನ್, ನಾಲ್ಕೈದು ದಿನಗಳಲ್ಲಿ ಸಕಲ ವ್ಯವಸ್ಥೆ.
ದೌಡಾಯಿಸಿದ್ದಾರೆ ಈಗ ವೈದ್ಯಾಧಿಕಾರಿಗಳು. ನಾಲ್ಕೈದು ದಿನದಲ್ಲಿ ಆಸ್ಪತ್ರೆ ಶುರು ಬಗ್ಗೆ ಭರವಸೆಯನ್ನ ಕೊಡಲಾಗಿದೆ.
ಆಸ್ಪತ್ರೆಗೆ ಉದ್ಘಾಟನೆ guarantee. News eighteen big impact.
ಕುಡಿದ ಮತ್ತಲ್ಲಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ. ದೊಣ್ಣೆ ಹಿಡಿದು ಮೂವತ್ತಕ್ಕೂ ಹೆಚ್ಚು ಪುಂಡರು ಬೈಕ್ನಲ್ಲಿ ರೌಂಡ್ಸ್. ಚಿಕ್ಕಮಗಳೂರು ನಗರದ ಆಶ್ರಯ ಬಡಾವಣೆಯಲ್ಲಿ ಘಟನೆ. ಕೋಲಾರದ ರೈತರಿಗೆ ಫೆಂಗಲ್ ಚಂಡಮಾರುತ ಎಫೆಕ್ಟ್. ನಿರಂತರ ಮಳೆಗೆ ಮೂರು ಎಕರೆ ಸೇವಂತಿಗೆ ಹೂ ಹಾನಿ. ಪರಿಹಾರ ನೀಡುವಂತೆ ಬಸವನತ್ತ ಗ್ರಾಮದ ರೈತರ ಮನವಿ. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ. ರಾಜ್ಯದಲ್ಲಿ ಜೋರಾಯಿತು ಬೃಹತ್ ಪ್ರತಿಭಟನೆ. ಸರ್ಕಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಮ ಕೈಗೊಳ್ಳುವಂತೆ ಆಗ್ರಹ. ಮಂಡ್ಯದ ಮಲ್ಲನಾಯಕನಹಳ್ಳಿಯಲ್ಲಿ ಸರಣಿ ಕಳ್ಳತನ. ನಾಲ್ಕು ದೇಗುಲದ ಬೀಗ ಒಡೆದು ಹಣ, ಚಿನ್ನಾಭರಣ ಕಳ್ಳತನ. ನಾಗಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲು. ಹಾಸನದಲ್ಲಿ ನಾಳೆ ಕಾಂಗ್ರೆಸ್ ಬೃಹತ್ ಸಮಾವೇಶ. ಸ್ವಾಭಿಮಾನಿ ಬದಲಿಗೆ ಜನಕಲ್ಯಾಣ ಹೆಸರಲ್ಲಿ ಕಾರ್ಯಕ್ರಮ. ವಿರೋಧ ಪಕ್ಷಗಳಿಗೆ ಠಕ್ಕರ್ ಕೊಡಲು ವೇದಿಕೆ ಸಜ್ಜು. ಗದಗದ ವದೇಗೋಳದಲ್ಲಿ ಚಿರತೆ ಆತಂಕ. ಅರಣ್ಯಾಧಿಕಾರಿಗಳು ಇರಿಸಿದ್ದ ಬೋನಿಗೆ ಬಿದ್ದ ಚಿರತೆ. ಚಿರತೆ ಸೆರೆಯಾಗ್ತಿದ್ದಂತೆ ನಿಟ್ಟುಸಿರು ಬಿಟ್ಟ ಗ್ರಾಮಸ್ಥರು.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.